ನಮಸ್ಕಾರ, welcome to YoYo T V Kannada. ನಮ್ಮ ದೇಶದ ಅತ್ಯಂತ ಶ್ರೀಮಂತ ದೇವರಾದ ತಿರುಪತಿ ತಿಮ್ಮಪ್ಪ ವೆಂಕಟೇಶ್ವರ ಸ್ವಾಮಿಯ ದರ್ಶನವನ್ನು ಯಾರೇ ಆಗಲಿ ತಮ್ಮ ಜೀವನದಲ್ಲಿ ಒಮ್ಮೆಯಾದರೂ ದರ್ಶನ ಪಡೆಯಲು ಇಷ್ಟಪಡುತ್ತಾರೆ. ಅದರಂತೆ ತಿರುಪತಿ ವೆಂಕಟರಮಣ ದರ್ಶನ ಪಡೆದ ಬಳಿಕ ಅವರ ಪತ್ನಿ ಶ್ರೀ ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ ಭೇಟಿ ನೀಡಿದರೆ ಮಾತ್ರ ಅವರಿಗೆ ವೈಕುಂಠ ಭಾಗ್ಯ ಪ್ರಾಪ್ತಿಯಾಗುತ್ತದೆ ಎಂಬುದು ಶ್ರೀ ಹರಿ ಭಕ್ತರ ನಂಬಿಕೆಯಾಗಿದೆ. ಹೀಗಾಗಿಯೇ ತಿರುಪತಿಗೆ ಹೋದವರು ಕೊಲ್ಹಾಪುರಕ್ಕೆ ಹೋಗಿ ತಾಯಿ ಲಕ್ಷ್ಮೀ ದೇವಿಯ ದರ್ಶನ ಪಡೆಯುತ್ತಾರೆ. ಹಾಗಾದ್ರೆ ವಿಶ್ವ ಪ್ರಸಿದ್ಧಿ ತಾಯಿ kolhapur mahalakshmi ದೇವಸ್ಥಾನ ಮತ್ತು ಅವಳ ಮಹಿಮೆಯ ಬಗ್ಗೆ ಇಂದು ತಿಳಿದುಕೊಳ್ಳೋಣ. ಈ kolhapur mahalakshmi ದೇವಿ ರಿಪೀಟ್ ಈ kolhapur mahalakshmi ದೇವಿಯನ್ನು ಹಲವಾರು ಸಮುದಾಯಗಳು ಅಂಬಾಬಾಯಿ ಎಂದು ಕೂಡ ಕರೆಯುತ್ತಾರೆ ಮತ್ತು ಆದ್ದರಿಂದ ಈ ದೇವಾಲಯವನ್ನು ಶ್ರೀ ಕೊಲ್ಲೂರು ಅಂಬಾಬಾಯಿ ದೇವಸ್ಥಾನ ಎಂದು ಕರೆಯಲಾಗುತ್ತದೆ. ಹಿಂದೂ ಧರ್ಮದ ಅನೇಕ ಪುರಾಣಗಳಲ್ಲಿ ಈ ದೇವಾಲಯದ ಉಲ್ಲೇಖವನ್ನು ನಾವು ನೋಡಬಹುದು. ಈ ದೇವಾಲಯವು ಅತ್ಯಂತ ಧಾರ್ಮಿಕ ಪ್ರಾಮುಖ್ಯತೆಯನ್ನು ಕೂಡ ಹೊಂದಿದೆ ಮತ್ತು ಇದನ್ನು ವಿಶ್ವದ ಲಕ್ಷ್ಮೀ ದೇವಿಯ ಅತ್ಯಂತ ಪವಿತ್ರವಾದ ವಾಸಸ್ಥಾನವೆಂದು ಪರಿಗಣಿಸಲಾಗಿದೆ. ಕೊಲ್ಹಾಪುರ ಶ್ರೀ ಮಹಾಲಕ್ಷ್ಮಿ ದೇವಿ ದೇವಾಲಯದ ಇತಿಹಾಸ ಮತ್ತು ಮಹತ್ವ ವಿಶೇಷತೆ ಹೀಗಿದೆ. ಈ ಕೊಲ್ಹಾಪುರ ಮಹಾರಾಷ್ಟ್ರದ ಪ್ರಾಚೀನ ನಗರ. ಇದನ್ನು ಕೊಲ್ಹಾಪುರ ಅಥವಾ ಕೊಲ್ಹಾಪುರ ಎಂದು ಕೂಡ ಕರೆಯಲಾಗುತ್ತದೆ. ಕೊಲ್ಹಾ ಎನ್ನುವ ಅಸುರನ ಹೆಸರಿನಿಂದ ಈ ನಗರಕ್ಕೆ ಕೊಲ್ಹಾಪುರ ಎಂದು ಕರೆಯಲಾಗುತ್ತದೆ. ಲಕ್ಷ್ಮೀ ದೇವಿಯಿಂದ ವಿಶೇಷ ವರವನ್ನು ಪಡೆದ ನಗರ ಕೂಡ ಇದಾಗಿದೆ. ಈ ಸ್ಥಳದ ಸಾಕ್ಷಾತ್ ಲಕ್ಷ್ಮೀ ದೇವಿಯೇ ನೆಲೆಸಿದ್ದಾಳೆ ಎನ್ನುವ ನಂಬಿಕೆ ಕೂಡ ಇದೆ. ಇಲ್ಲಿರುವ ಮಹಾಲಕ್ಷ್ಮಿ ದೇವಸ್ಥಾನವು ಪ್ರಾಚೀನ ಕಾಲದಿಂದ ಆಧುನಿಕ ಕಾಲದವರೆಗೆ ವಿಶೇಷ ಸ್ಥಾನವನ್ನು ಹೊಂದಿದೆ. ಮಹಾಲಕ್ಷ್ಮಿ ದೇವಾಲಯವು ಐವತ್ತೊಂದು ಶಕ್ತಿ ಪೀಠಗಳಲ್ಲಿ ಹದಿನೆಂಟನೇ ಸ್ಥಾನವನ್ನು ಪಡೆದುಕೊಂಡಿದೆ. ಇನ್ನು ಈ ದೇವಾಲಯದ ಇತಿಹಾಸವೂ ಕೂಡ ಇಲ್ಲಿನ ವಾಸ್ತುಶಿಲ್ಪದಂತೆಯೇ ಆಸಕ್ತಿದಾಯಕವಾಗಿದೆ. ದೇವಾಲಯದ ಆವರಣದಲ್ಲಿರುವ ಕಂಬಗಳನ್ನು ಎಣಿಸುವುದು ಇಲ್ಲಿಯವರೆಗೂ ಯಾವ ವಿಜ್ಞಾನಿಗಳಿಗೂ ಆಗಿಲ್ಲ ಎನ್ನಲಾಗಿದೆ. ಈ ಅದ್ಭುತ ದೇವಾಲಯದ ಕುರಿತು ನಿಮಗೆ ಗೊತ್ತಿರದ ಸಂಗತಿಗಳನ್ನು ಈ ವಿಡಿಯೋದಲ್ಲಿ ತಿಳಿಯೋಣ. ವೈಕುಂಠದ ಅರಸಿ ವಿಷ್ಣುವಿನ ಪತ್ನಿ ಜಗನ್ಮಾತೆ ಶ್ರೀ ಲಕ್ಷ್ಮೀ ದೇವಿ ಏಕೆ ಕೊಲ್ಹಾಪುರ ನಗರದಲ್ಲಿ ಬಂದು ನೆಲೆಸಿದ್ದಾಳೆ? ಇದರ ಹಿನ್ನೆಲೆ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಯೋಣ. ಒಮ್ಮೆ ದೇವಾಲಯದ ಇತಿಹಾಸವು ವೈಕುಂಠದಲ್ಲಿ ಭಗವಾನ್ ವಿಷ್ಣು ಮತ್ತು ಲಕ್ಷ್ಮೀ ದೇವಿಯ ನಡುವಿನ ಕಾಳಗದೊಂದಿಗೆ ಸಂಬಂಧವನ್ನು ಹೊಂದಿದೆ. ಒಮ್ಮೆ ಭೃಗುಮುನಿಯು ಭಗವಾನ್ ವಿಷ್ಣು ವೈಕುಂಠದಲ್ಲಿ ಮಲಗಿ ವಿಶ್ರಾಂತಿ ತೆಗೆದುಕೊಳ್ಳುತ್ತಿರುವಾಗ ಹೋಗಿ ವಿಷ್ಣುವಿನ ಎದೆಗೆ ತನ್ನ ಕಾಲುಗಳಿಂದ ಒದೆಯುತ್ತಾನೆ. ಆದರೆ ವಿಷ್ಣು ಭೃಗುವಿಗೆ ಯಾವುದೇ ಶಾಪವಾಗಲಿ ಕೋಪದ ಮಾತುಗಳನ್ನಾಗಿ ಆಡುವುದಿಲ್ಲ, ಬದಲಾಗಿ ಆತಿಥ್ಯವನ್ನು ತೋರಿಸುತ್ತಾನೆ. ಭೃಗು ಮಹರ್ಷಿ ವಿಷ್ಣುವನ್ನು ಅವಮಾನಿಸಿದರೂ ಕೂಡ ವಿಷ್ಣು ಅವರನ್ನು ಗೌರವಿಸುವುದನ್ನು ಕಂಡು ಲಕ್ಷ್ಮೀ ದೇವಿಯು ಕೋಪಗೊಳ್ಳುತ್ತಾಳೆ ಮತ್ತು ವಿಷ್ಣುವಿನೊಂದಿಗೆ ಜಗಳ ಮಾಡಿಕೊಂಡು ವೈಕುಂಠವನ್ನು ತೊರೆದು ಭೂಲೋಕದಲ್ಲಿ ಬಂದು ನೆಲೆಸಲು ನಿರ್ಧರಿಸುತ್ತಾಳೆ. ಆ ಸಂದರ್ಭದಲ್ಲಿ ಲಕ್ಷ್ಮೀ ದೇವಿ ಭೂಮಿಯಲ್ಲಿ ನೆಲೆಸಿದ ಸ್ಥಳವೇ ಈ ಕೊಲ್ಹಾಪುರ.
ವಿಷ್ಣುಪ್ರಿಯೆ ಲಕ್ಷ್ಮೀ ದೇವಿಯು ಪರಮ ಜ್ಞಾನಿಯೂ ಪರಮ ಪತ್ನಿಯೂ ಆಗಿರುವುದರಿಂದ ವಿನಃ ಕಾರಣ ಈ ಪಟ್ಟಣದಲ್ಲಿ ಬಂದು ನೆಲೆಸಿಲ್ಲ. ದೇವರು ಮತ್ತು ದೇವತೆಗಳು ಯಾವುದೇ ಕಾರ್ಯವನ್ನು ಮಾಡಿದರೂ ಕೂಡ ಅದರ ಹಿಂದೆ ಜನಸಾಮಾನ್ಯರ ಕಲ್ಯಾಣದ ಉದ್ದೇಶವಿರುತ್ತದೆ. ಹೀಗಾಗಿಯೂ ಇಲ್ಲಿಯೂ ಕೂಡ ಲಕ್ಷ್ಮೀ ದೇವಿ ಕೊಲ್ಹಾಪುರಕ್ಕೆ ಬರಲು ಒಂದು ಬಲವಾದ ಕಾರಣವಿದೆ. ದಂತಕಥೆಯ ಪ್ರಕಾರ ಕೊಲ್ಹಾಪುರದಲ್ಲಿ ಕೊಲ್ಹಾ ಎನ್ನುವ ರಾಕ್ಷಸನಿದ್ದನು. ಅವನು ಅಲ್ಲಿನ ಜನತೆಗೆ ಅನೇಕ ಬಾರಿ ತೊಂದರೆಗಳನ್ನು ನೀಡುತ್ತಿದ್ದನು. ಈ ಸ್ಥಳದಲ್ಲಿರುವ ಕೊಳಕ್ಕೆ ಬಂದು ಅಲ್ಲಿನ ಎಲ್ಲಾ ನೀರನ್ನು ಕುಡಿದು ಜನರಿಗೆ, ಜಾನುವಾರುಗಳಿಗೆ ನೀರೇ ಇಲ್ಲದಂತೆ ಮಾಡುತ್ತಿದ್ದನು. ರಾಕ್ಷಸನ ಕಾಟದಿಂದ ಬೇಸತ್ತ ಜನರು ಪಾರ್ವತಿ ದೇವಿಯನ್ನು ಪ್ರಾರ್ಥಿಸುತ್ತಾರೆ. ಇದನ್ನು ಗಮನಿಸಿದ ಲಕ್ಷ್ಮೀ ದೇವಿಯು ಭೂಮಿಗೆ ಬರುವ ಉದ್ದೇಶದಿಂದ ವಿಷ್ಣುವಿನೊಂದಿಗೆ ಜಗಳ ಮಾಡಿಕೊಂಡು ಬರುತ್ತಾಳೆ. ನಂತರ ಅವಳು ಭೂಮಿಯಿಂದ ಕೊಲ್ಲಹ ಎನ್ನುವ ರಾಕ್ಷಸನನ್ನು ಕೊಲ್ಲಲು ಮುಂದಾಗುತ್ತಾಳೆ. ಸಾಯುವ ಮೊದಲು ಅವನು ತನ್ನನ್ನು ಕ್ಷಮಿಸುವಂತೆ ಬೇಡಿಕೊಂಡನು ಮತ್ತು ಈ ಸ್ಥಳಕ್ಕೆ ನನ್ನ ಹೆಸರನ್ನು ಇಡಬೇಕು ಎಂಬುದು ನನ್ನ ಆಸೆ, ದಯವಿಟ್ಟು ನೆರವೇರಿಸು ಎಂದು ದೇವಿಯಲ್ಲಿ ಕೇಳಿಕೊಳ್ಳುತ್ತಾನೆ. ಹೀಗಾಗಿ ನಗರವು ಕೊಲ್ಲ ಅಥವಾ ಕೊಲ್ಲಾಸುರ ಎಂಬ ರಾಕ್ಷಸನಿಂದ kolhapur ಎಂಬ ಹೆಸರನ್ನು ಗಳಿಸಿಕೊಂಡಿದೆ. ಈ ಹಿಂದೆಡೆ ಕೊಲ್ಹಾಪುರವನ್ನು ಹಿಂದೆ ಕಾರ್ವಿಲ್ ಅಥವಾ ಕಾರವೀರ್ ಎಂದು ಕರೆಯಲಾಗುತ್ತಿತ್ತು. ಆದ್ದರಿಂದ kolhapur ನಗರ ಇರುವ ತಾಲೂಕಿಗೆ ಕರವೀರ್ ಎಂದು ಹೆಸರಿಸಲಾಗಿದೆ. ಲಕ್ಷ್ಮಿ ಮತ್ತು ವಿಷ್ಣು ಇಬ್ಬರು ಕರವೀರ್ ಪ್ರದೇಶದಲ್ಲಿ ಶಾಶ್ವತವಾಗಿ ನೆಲೆಸುತ್ತಾರೆ ಮತ್ತು ಮಹಾಪ್ರಳಯ ಕಾಲದಲ್ಲೂ ಕೂಡ ಅವರು ತಮ್ಮ ಜೊತೆಯನ್ನು ಬಿಡುವುದಿಲ್ಲ. ಕರವೀರ ಪ್ರದೇಶವನ್ನು ತಾಯಿ ಜಗದಾಂಬ ತನ್ನ ಬಲಗೈಯಲ್ಲಿ ಹಿಡಿದಿದ್ದಾಳೆ ಎಂದು ನಂಬಲಾಗಿದೆ. ಆದ್ದರಿಂದ ಈ ಪ್ರದೇಶವು ಎಲ್ಲ ವಿನಾಶದಿಂದ ರಕ್ಷಿಸಲ್ಪಟ್ಟಿದೆ. ಭಗವಾನ್ ವಿಷ್ಣುವು ಈ ಪ್ರದೇಶವನ್ನು ವೈಕುಂಠಕ್ಕಿಂತ ಹೆಚ್ಚಾಗಿ ಆರಾಧಿಸುತ್ತಾನೆ, ಏಕೆಂದರೆ ಇದು ತನ್ನ ಪತ್ನಿ ಲಕ್ಷ್ಮಿಯ ಮನೆಯಾಗಿದೆ. ಪ್ರಭು ಶ್ರೀ ದತ್ತಾತ್ರೇಯರು ಈಗಲೂ ಪತ್ನಿ ಮಧ್ಯಾಹ್ನ ಭಿಕ್ಷೆ ಪಡೆಯಲು ಇಲ್ಲಿಗೆ ಬರುತ್ತಾರೆ ಎನ್ನುವ ನಂಬಿಕೆ ಇದೆ. ಇನ್ನು ಈ ದೇವಾಲಯದ ವಾಸ್ತುಶಿಲ್ಪದ ಬಗ್ಗೆ ಹೇಳಬೇಕಾದ್ರೆ ಇದು ಚಾಳುಕ್ಯ ಸಾಮ್ರಾಜ್ಯಕ್ಕೆ ಸೇರಿದೆ ಮತ್ತು ಇದನ್ನು ಮೊದಲು ಏಳನೇ ಶತಮಾನದಲ್ಲಿ ನಿರ್ಮಿಸಲಾಯಿತು. ಕೊಂಕಣ ರಾಜ ಕಾಮದೇವ, ಚಾಳುಕ್ಯರು, ಶಿಲಾಹಾರರು, ದೇವಗಿರಿ ರಾಜವಂಶದ ಯಾದವರು ಈ ನಗರಕ್ಕೆ ಭೇಟಿ ನೀಡಿದ್ದರು ಎಂಬುದಕ್ಕೆ ಇಲ್ಲಿ ಪುರಾವೆಗಳು ಕೂಡ ಇವೆ. ಶ್ರೀ ಆದಿ ಶಂಕರಾಚಾರ್ಯರು ಛತ್ರಪತಿ ಶಿವಾಜಿ ಮಹಾರಾಜ ಮತ್ತು ಸಾಂಬಾಜಿಯವರೊಂದಿಗೆ ದೇವಾಲಯಕ್ಕೆ ಭೇಟಿ ನೀಡಿದ್ದು ಈ ಪವಿತ್ರ ಸ್ಥಳಕ್ಕೆ ಆಳ್ವಿಕೆ ನಡೆಸಿದರು ಎಂದು ಇತಿಹಾಸ ಹೇಳುತ್ತದೆ. ಯಾದವ ರಾಜ ತೋಲುಂ ಈ ಮಹಾದ್ವಾರವನ್ನು ನಿರ್ಮಿಸಿದನು ಮತ್ತು ದೇವಿಗೆ ಆಭರಣಗಳನ್ನು ಅರ್ಪಿಸಿದನು. ಮಹಾಕಾಳಿ ದೇವಾಲಯವನ್ನು ನಿರ್ಮಿಸುವ ಮೂಲಕ ರಾಜ ಗಂಡವಾದಿಕ್ಸ್ ದೇವಾಲಯವನ್ನು ವಿಸ್ತರಿಸಿದನು. ಈ ರೀತಿಯಲ್ಲಿ ದೇವಾಲಯವು ಇನ್ನೂ ಹೆಚ್ಚಿನ ಭಕ್ತರಾದ ಮಹಾಪುರುಷರುಗಳಿಂದ ಅಗಾಧವಾದ ಕೊಡುಗೆಗಳನ್ನು ಪಡೆದುಕೊಂಡಿದೆ ಎಂದು ಹೇಳಲಾಗುತ್ತದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.